Sir, Mark ಬಗ್ಗೆ ಪ್ರಿಯಾ ಮೇಡಮ್ ಏನು ಹೇಳ್ತಾರೆ ಸರ್? ಅವ್ರಿಗೆ ಎಷ್ಟು ಖುಷಿ ಇದೆ? ಯಾಕಂದ್ರೆ ಅವರು ಈಗ ಎಂಟ್ರಿ ಕೊಟ್ಬಿಟ್ಟಿದ್ದಾರೆ.
ಅವ್ರು ಇವಾಗ ಡಿಸ್ಟ್ರಿಬ್ಯೂಷನ್ಗೆ ಇಳಿದಿದ್ದಾರೆ, ಅವ್ರದ್ದೇ ಒಂದು ಇದರಲ್ಲಿದ್ದಾರೆ, ಮಾಡ್ತಾರೆ, ಖುಷಿ ಇದೆ ಅವ್ರಿಗೇನೋ ಹೊಸದೊಂದು ಕೆಲಸ ಕಲಿತಾ ಇದ್ದಾರೆ.
ಹೌದು ಸರ್. ಹ್ಞೂ
I think it be fun.
Okay
ಆ ಟೆನ್ಷನ್ ನೋಡೋಕ್ಕೂ ಖುಷಿ ಆಗ್ತದೆ ನನಗೆ.
ಓಕೆ,
ಫುಲ್ ಟೆನ್ಷನಲ್ಲಿ ಇರ್ತಾರೆ ಇಬ್ರು, ಹಂಗೆ ಹಿಂಗೆ, ಚೆನ್ನಾಗಿದೆ ನೋಡೋಕ್ಕೆ, ಚೆನ್ನಾಗಿದೆ,
ನೋಡೋಕೆ ಚೆನ್ನಾಗಿ ಅನ್ಸುತ್ತೆ ಸರ್. ಸಾನ್ವಿ ಅವ್ರು ಏನು ಹೇಳ್ತಾರೆ ಸರ್?
ಖುಷಿ ಇದೆ.
ಫೈನಲಿ ಡಿಸೆಂಬರ್ 25ಕ್ಕೆ ಸಿನಿಮಾ.
ಡಿಸೆಂಬರ್ 25 2 ಸಿನಿಮಾ ಬರ್ತಾಯಿದೆ ಅಮ್ಮ, ಅದು ಮರಿಬೇಡಿ.
ಹೌದು ಸರ್, ಹೌದು ಸರ್.
ಎರಡಕ್ಕೂ ಒಳ್ಳೇದಾಗಲಿ.
ಹ್ಞೂ
ಒಂದು ಕಡೆ ಇನ್ಫ್ಯಾಕ್ಟಲ್ಲಿ ಎಲ್ಲರೂ ಇದ್ದಾರಮ್ಮ ನಾವು ಪ್ರೀತಿಸೋರು.
ಹ್ಞೂ
ಉಪೇಂದ್ರ ಅವರಿಂದ ನಾವು ಕೆಲಸ ಕಲ್ತಿದ್ದೀವಿ, ತುಂಬ ಇಷ್ಟಪಡೋ ಟೆಕ್ನಿಷಿಯನ್ ಹಾಗೂ ವ್ಯಕ್ತಿ. ಶಿವಣ್ಣನ ನಾವು ತುಂಬ ಪ್ರೀತಿಸ್ತೀವಿ, ಅವರು ಇಷ್ಟಪಡೋ ವ್ಯಕ್ತಿ. ಈ ಕಡೆ ನಮ್ಮ ತಮ್ಮ ಅನ್ಕೊಂಡು ಕೂತಿರೋ ಅರ್ಜುನ್, ಅವ್ರ ಸಿನಿಮಾಗೂ ಒಳ್ಳೇದಾಗಲಿ. ಬಟ್ ಒಳ್ಳೆ ಟೈಮಲ್ಲಿ 2 ಸಿನಿಮಾ ಬರ್ತಾಯಿದೆ. ನನಗೆ ಕರ್ನಾಟಕದಲ್ಲಿ ಒಂದು ಹಬ್ಬದ ವಾತಾವರಣ ಹುಟ್ಕೊಂಡ್ರೆ ಅದಕ್ಕಿಂತ ಖುಷಿ ನಮ್ಮ 2 ತಂಡಕ್ಕೂ ಇಲ್ಲ ಅಂತ ನಾನು ಖಂಡಿತವಾಗ್ಲೂ ಹೇಳಬಲ್ಲೆ.
ಹೌದು ಹೌದು ಸರ್. ಹ್ಞೂ
ಸೊ I guess that's ಒಳ್ಳೇದಾಗಲಿ, ಚೆನ್ನಾಗಾಗಲಿ, ಕರ್ನಾಟಕಕ್ಕೆ ಒಳ್ಳೇದಾಗಲಿ, ಎಲ್ಲ ನಮಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ.
ಸಮಸ್ಯೆ ಸಮಸ್ಯೆ ಖಂಡಿತ ಇಲ್ಲ ಅಲ್ಲ ಸರ್? ಥಿಯೇಟ್ರ್ ಸಮಸ್ಯೆಗಳಾಗ್ಬೋದು ಅಂತೆಲ್ಲ ಅದು ಇನ್ನೂ ಚರ್ಚೆ ಮಾಡ್ತಾ ಇದೆ.
ಇಲ್ಲ ಸಿ, ನೀವೊಂದು ಅರ್ಥ ಮಾಡ್ಕೊಳ್ಳಿ, ಎಷ್ಟೋ ಥಿಯೇಟ್ರ್ ಇದೆ, ಎಷ್ಟೋ ಥಿಯೇಟ್ರ್ ಇದೆ.
ಹ್ಞೂ
ಅಲ್ಲಿ ಉಪೇಂದ್ರ, ಶಿವಣ್ಣ ಹಾಗೂ ಅವರೆಲ್ಲರ ಅಭಿಮಾನಿಗಳು ಒಂದು ಕಡೆ, ಹೆಂಗಿರುತ್ತೆ ಸಂಭ್ರಮಗಳು ಯೋಚನೆ ಮಾಡಿ.
ಹ್ಞೂ ಹೌದು.
ಈ ಕಡೆ ನಮ್ಮ ಸಿನಿಮಾ ನಮ್ಮದೊಂದು ಆ ಒಂದು 500, 600, 700, 600 ಥಿಯೇಟ್ರ್ ಇದೆ ಕರ್ನಾಟಕದಲ್ಲಿ.
ಹ್ಞೂ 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 ಹ್ಞೂ
ಮಲ್ಟಿಪ್ಲೆಕ್ಸಸ್ ಬೇರೆ ಅಷ್ಟಿದೆ. ಇಬ್ಬರು ಒಂದು 250, 300, 320 ಹಂಗೆ ಡಿವೈಡ್ ಆಗಿ ಬರ್ಬೋದು.
ಹ್ಞೂ
ಎಷ್ಟೇ ಥಿಯೇಟ್ರ್ಗಳು ಶೇರಿಂಗ್ ಇದೆ, ಅವ್ರದ್ದು ಎರಡು ನಮ್ದು ಎರಡು, ಪರಸ್ಪರವಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಎಲ್ಲರೂ ವಿತರಕರ್ತರು ಸೇರಿಕೊಂಡು ಯಾವುದು ಗಲಾಟೆ ದೊಂಬಲ ಏನಿಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ಇನ್ನೊಂದು ತಿಳ್ಕೊಳ್ಳಿ,
ಹ್ಞೂ
ಶಿವಣ್ಣ ಅನ್ನೋ ಒಬ್ಬ ವ್ಯಕ್ತಿನ ನಾವು ಪ್ರೀತಿಸೋ ವ್ಯಕ್ತಿ.
ಹೌದು,
ಹೆಂಗಮ್ಮ ಗಲಾಟೆ ಸ್ಟಾರ್ಟ್ ಆಗತ್ತೆ
ಖಂಡಿತ.
ಹೇಳಿ? ಅವ್ರನ್ನ ನಾವು ತುಂಬ ಇಷ್ಟಪಡ್ತೀವಮ್ಮ ವೈಯಕ್ತಿಕವಾಗಿ and as a human being, correct?
ಹ್ಞೂ
Upendra ಅವರು ಎಂಥ ಸಾಧಕರಮ್ಮ, ಅವ್ರ ಬಗ್ಗೆ ನಾವು ಕೇವಲ ಮಾತಾಡೋಕ್ಕಾಗುತ್ತಾ? ಅರ್ಜುನ್ ಜನ್ಯ ನನ್ನ ತಮ್ಮ, ನನ್ನ ಫ್ಯಾಮಿಲಿ, ಅವನ ಬಗ್ಗೆ ನಾನು ಹೆಂಗೆ ಕೆಟ್ಟದ್ದು ಯೋಚನೆ ಮಾಡಲಿ ಅದೇಳಿ. ಹಾಗಿರ್ಬೇಕಾದ್ರೆ ಗಲಾಟೆ ಇದೆಲ್ಲ ಹೆಂಗೆ ಬರೋಕ್ಕೆ ಸಾಧ್ಯ?
ಥಿಯೇಟರ್ ಸಮಸ್ಯೆ ಖಂಡಿತ.
ಡೈರೆಕ್ಟಾಗೆ ಫೋನ್ ಹಾಕ್ತಾ ಇದೀವಲ್ಲ, KVNಗೆ ನಾನೇ ಫೋನ್ ಹಾಕ್ತೀನಿ, ಸುಪ್ರೀತಿ ಕೇಳಿ ತಮಾಷೆ ಮಾಡ್ತಾ, ಈ ಸುಪ್ರೀತ್ ಬಿಡ್ರಿ ಒಂದು 2 ಥಿಯೇಟ್ರು ಅಂತ ಇರ್ತೀವಿ ನಾವು.
ಹ್ಞೂ ಓಕೆ.
ಇಲ್ಲ ಸರ್, ಇಲ್ಲ ಸರ್, ಅದು ಇದು ಮಾಡಿದ್ದೀವಿ ಸರ್ ಇದು.
ಹ್ಞೂ
ಸಿ ಆ್ಯಕ್ಚುಲಿ we ಮೊನ್ನೆ ನಾನು ಉಪೇಂದ್ರ ಸರ್ದು ಒಂದು ಲೈನ್ ನೋಡ್ತಾ ಇದ್ದೆ, ಅವರು ಅದೇ ಹೇಳ್ತಾ ಇದ್ರು, ಇದೊಂದು ಸಂಭ್ರಮ, ಇದು ಬರಬೇಕು ಅಂತ.
ಹ್ಞೂ ಹ್ಞೂ
ಸಿ, ನಮಗೆ ಖುಷಿ ಅಲ್ವಾ, ನೀವೊಂದು ಕರ್ನಾಟಕದಲ್ಲಿ ರೋಡಲ್ಲಿ ಓಡಾಡ್ತಾ ಇದ್ದೀರಾ ಅನ್ಕೊಳ್ಳೋಣ, ರಿಲೀಸ್ ಆಗಿರೋ 2 ಪಿಕ್ಚರ್, ಆ ಕಡೆ ಈ ಕಡೆ ಎಲ್ಲ ಕಡೆ ಅದೇ ಇದೆ, ಯಾವ ಥಿಯೇಟ್ರ್ ನೋಡಿದ್ರು ಇದೇ ಓಡ್ತಾ ಇದೆ, ಖುಷಿ ಅಲ್ವಾ?
ಹ್ಞೂ ಹೌದು. ಹ್ಞೂ ಹೌದು ಸರ್, ಖಂಡಿತ ಖುಷಿ. ಬಟ್ ಏನು
ಮತ್ತು ಇದರಲ್ಲಿ ಯುದ್ಧ ಇಲ್ಲಮ್ಮ ಬರುತ್ತೆ, ಯುದ್ಧ ಎಲ್ಲಿ ಬರುತ್ತೆ?
ಥಿಯೇಟರ್ ಸಮಸ್ಯೆಗಳಾಗಬಾರ್ದು ಅನ್ನೋದಷ್ಟೇ.
ಆಗಲ್ಲ, ಆಗಲ್ಲ. ಸಿ, ಹೆಂಗೆ ನಾನು ಇವೆಲ್ಲ ಒಂದು ಸಿಂಪಲ್ ಮ್ಯಾಥಮೆಟಿಕ್ಸ್ ಕೊಡ್ತಾ ಇದ್ದೀನಿ. ಒಂದು 600 ಥಿಯೇಟ್ರ್, 600 ಥಿಯೇಟ್ರ್ ಇರೋ ಕಡೆ ಅಷ್ಟೂ ನಾವು ಬಿಡ್ತೀವಲ್ಲ, ಅಷ್ಟು ಅವ್ರು ಬಿಡ್ತಾರ?
ಓಕೆ, ಇಲ್ಲ, ಹಂಚ್ಕೊಳ್ಳೋದು.
ಈಗ ಒಂದು ಏರಿಯಾ ಹೋಗೋಣ, ಮಾಗಡಿ ಹೋಗೋಣ, ಇಲ್ಲ ರಾಜಾಜಿನಗರ ಹೋಗೋಣ, ಇಲ್ಲ ಯಾವುದೋ ಕೆಂಪೇಗೌಡ ರೋಡ್ಗೆ ಹೋಗೋಣ, ಎಷ್ಟು ಥಿಯೇಟ್ರಲ್ಲಿ ಬಿಡ್ತೀರಾ ನೀವು?
ಹ್ಞೂ
ಇಡೀ ಒಂದು ಮೆಜೆಸ್ಟಿಕ್ ರೋಡಲ್ಲಿ ಒಂದು ಥಿಯೇಟ್ರ್ ಬರಲ್ಲ ನಾನು, ಎಷ್ಟು ಥಿಯೇಟ್ರ್ ಇದೆ ಅಲ್ಲಿ?
ರಾಜಾಜಿನಗರ್ ಈ ಕಡೆ ಆ ಕಡೆ ಹೋದರೆ ನೀವು ಅಲ್ಲಿ ಎಷ್ಟು ಥಿಯೇಟ್ರ್ ಇದೆ, ಎಷ್ಟು ಥಿಯೇಟ್ರಿಗೆ ಬರಲಿ ನಾನು?
ಹ್ಞೂ
ಅಲ್ಲೇ ಪ್ರಮೋದ ಪ್ರಸನ್ನ ಅದಂತೆ, ಪಕ್ಕದಲ್ಲಿ ವೀರೇಶ್ ಅಂತೆ, ಏನು ಎಲ್ಲದರಲ್ಲೂ ಒಬ್ಬರೇ ಬರೋಕ್ಕಾಗತ್ತೆ, ಇಲ್ಲ ಅವರೇ ಬರೋಕ್ಕಾಗತ್ತಾ?
ಹ್ಞೂ ಇಲ್ಲ ಇಲ್ಲ.
ಅವರಿಗೂ ಸಾಕು, ಬಿಟ್ಟಿದ್ರಲ್ಲಿ ನಾವಿದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಸರ್, ಹೇರ್ ಸ್ಟೈಲ್ ಕಂಟಿನ್ಯೂ ಆಗುತ್ತಾ ಸರ್?
ಯಾವುದೊಂದು ಪಾತ್ರಕ್ಕೆ ಬೆಳೆಸ್ತಾ ಇದೆ ನಮ್ಮ, ನಾನು have to grow it.
ಇನ್ನೊಂದು ಮೂವಿಗೆ ಆ್ಯಕ್ಚುಲಿ ಮಾರ್ಕ್ಗೆ ಅಂತಲೇ ಇದು ರೆಡಿ ಆಗಿದ್ದಲ್ಲ ಸರ್ ಇದನ್ನೇ.
ದಾಡಿನೂ ಬಿಟ್ಕೊಂಡು ಹೋಗ್ತಾ ಇದ್ದೆ, ಮನೇಲಿ ಗಲಾಟೆ ಸ್ಟಾರ್ಟ್ ಆಯಿತು.
ಹಾಂ, ಯಾರು ವೈಫಾ ಸರ್?
ಹೇಗೋ ಕಾಣಿ ಸ್ವಲ್ಪ ದಾಡಿ ಟ್ರಿಮ್ ಮಾಡು, ದಾಡಿ ಟ್ರಿಮ್ ಮಾಡು ಅಂತ. ಈಗ ಓಕೆ, ಇನ್ನೊಂದ್ಸಲ ಈ ಶೂಟಿಂಗ್ ಎಲ್ಲ ಈ ರಿಲೀಸೆಲ್ಲ ಆದಮೇಲೆ ಆ್ಯಕ್ಚುಲಿ ಮೊನ್ನೆ ತನಕ ಬಿಗ್ ಬಾಸಲ್ಲಿ ನೋಡಿದ್ರೆ ಒಂದು 2 ವಾರದ ತನಕ, ಮ್ಯಾಕ್ಸ್ ಮುಗಿದು ಒಂದು 2 ವಾರದ ತನಕ ಸ್ವಲ್ಪ ಜಾಡಿ ಜಾಸ್ತಿನೇ ಇತ್ತು ಅವರಿಗೆ.
ಹಾಂ ಹ್ಞೂ
ಮೋಸ್ಟ್ಲಿ ನಮ್ಮ ರಿಷಬ್ ಅವರು ಇವರೆಲ್ಲರೂ ನೋಡಿ ಎಲ್ಲರೂ ಅವ್ರಿಗೆ ಭಾಳ ಚೆನ್ನಾಗಿ ಕಾಣುತ್ತೆ ದಾಡಿ.
ಅದು ಟ್ರೆಂಡ್.
ನಮ್ಮಲ್ಲಿ ಮೋಸ್ಟ್ಲಿ ನನಗೆ ಸೂಟ್ ಆಗಲ್ಲ ಅನ್ನೋದು ಕನ್ಫರ್ಮ್ ಆಗ್ಬಿಟ್ಟಿದೆ ನಮ್ಮ ಮನೇಲಿ.
ಹಾಂ ಸರ್, ವೈಫ್ ಬಿಡಲ್ಲ ವೈಫಾ ಸರ್?
ಫಸ್ಟ್ ಏ ಚೀಚಿ ಅವರೇನಿಲ್ಲ, ನನ್ನ ಮಗಳ ಕಾಟ ಜಾಸ್ತಿ ನನಗೆ.
<laughs> ಬೇಡ ಪಪ್ಪ ಅಂತ.
ಅಯ್ಯೋ ಅಯ್ಯೋ ಅಂತಾರೆ.
ಸರ್, ಸಿಗರೇಟ್ ಸೇದಬೇಡಿ ಅಂತ ಲಾಸ್ಟ್ ಟ್ರೈಲರ್ ಹೇಳ್ಬಿಟ್ಟಿದ್ದಾರೆ, ಬಿಟ್ಟು ಕಮ್ಮಿ ಮಾಡಿ ಅಂತ ಸರ್.
ರೇ ನಾನು ಸೇದ್ಬೇಡಿ ಅಂತ ಹೇಳಿಲ್ಲ, ಕಮ್ಮಿ ಮಾಡಿ ಅಂತ ಹೇಳಿದ್ದೀನಿ.
ಆ್ಯಕ್ಚುಲಿ ವಿನಯ್ ಎಲ್ಲ ಬಿಟ್ಟೇ ಬಿಟ್ಟಿದ್ದಾರಲ್ಲ ಸರ್.
ವಿನಯ್ ಪರಸ್ಪರವಾಗಿ ಅವ್ರು ನೋಡಿದ್ದೀನಿ, ಸುಮ್ಮನೆ ಆನೆ ಬಂತಂದ ಅಂತಿರ್ತಾರೆ ಒಂದು ಡೈಲಾಗ್ ಮುಗಿಸೋದು. ನಾನು ಅದಕ್ಕೆ ಹೇಳಿ ಸ್ವಲ್ಪ ಕಮ್ಮಿ ಮಾಡಿರಿ, ಸ್ಟಾಮಿನಾ ಬೆಳೆಸ್ಕೊಳ್ಳಿ ಫಸ್ಟು.
ಫಾಲೋ ಮಾಡ್ತಿದ್ದಾರೆ ಸರ್ ಅಭಿಮಾನಿಗಳು. ಅದು ಟ್ರೈಲರ್ ಕಟ್ ಮಾಡ್ಕೊಂಡು ನಾನು ಬಿಡ್ತಾ ಇದ್ದೀನಿ ಇನ್ನು ಅಂತ ಈ ಕಡೆ ಅವ್ರು ಮಾತಾಡೋದು, ಈ ಕಡೆ ನಿಮ್ಮ ಟ್ರೈಲರ್ ಮಾತಾಡೋದು, ಆ ಥರದ್ದೆಲ್ಲವೂ ಶುರುವಾಗಿದೆ ಸೋಷಿಯಲ್ ಮೀಡಿಯಾದಲ್ಲಿ.
ಯಾರೇ ಸಿಗರೇಟ್ ಬಿಟ್ಟರು ಒಂದು ಮಾತು ಹೇಳ್ತೀನಿ, ಒಂದು ಸ್ವಲ್ಪ ಟೈಮ್ ತನಕ ರೆಪರ್ಕಷನ್ಸ್ ಜಾಸ್ತಿ ಇರುತ್ತೆ, ರಿವರ್ಸ್ ಹೊಡೀತದೆ, ಅದೆಲ್ಲ ತಡ್ಕೊಳಕ್ಕಾದರೆ ಬಿಡಿ. ಮತ್ತು ತಡ್ ಬಿಟ್ಟುಬಿಟ್ಟು ಮತ್ತೆ ಜಾಸ್ತಿ ಮಾಡಿ ಅದನ್ನು ನನ್ನ ತಲೆ ಮೇಲೆ ಕಟ್ಬಿಟ್ರೆ ಆಮೇಲೆ ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಈಗ ವಿನಯ್ ಪಾಪ ಒದ್ದಾಡ್ತಾ ಇದ್ದಾರೆ, ಇಲ್ಲ ಅಂತ ಏನಿಲ್ಲ, ಬಟ್ ಹೀಸ್ ಹೋಲ್ಡಿಂಗ್ it, ಸ್ವಲ್ಪ ಮಾಡ್ತಾ ಇದ್ದಾರೆ.
ಸರ್, ಮೊನ್ನೆ ಅಷ್ಟೇ ಮಾತಾಡ್ಸಿದ್ವಿ ಕಿಚ್ಚನ ಬಾಯ್ಸ್ ಅಂತ. ಅವ್ರಿಗೇನಪ್ಪ ಅಂದರೆ ನೀವು ರೆಸ್ಟ್ ಮಾಡಬೇಕಂತೆ ಸರ್ ಅವರ ಮಾತು. ಅವರು ಕೊನೆಯದಾಗಿ ಏನು ಹೇಳ್ತೀರಾ ಕಿಚ್ಚ ಸರ್ಗೆ ಅಂದಾಗ, ನಮಗೆ ನಮ್ಮ ಬಾಸ್ ರೆಸ್ಟ್ ಮಾಡಬೇಕು ಹೇಳಿ.
ಓಕೆ, ಈಗ ಒಂದು ಮಾತು ಕೇಳಮ್ಮ ನಿಮಗೆ, ಎಷ್ಟು ಗಂಟೆ ಬಂದ್ರಿ ನೀವು?
ನಾನು
ಈಗ ನಿಮಗೊಂದು ಟೈಮ್ ಕೊಟ್ಟಿದ್ದೀನಿ.
ಹಾಂ
ಓಕೆ, ನಿನ್ನೆ ರಾತ್ರಿ ಇಲ್ಲಿ ನೆನ್ನೆ ಹುಬ್ಬಳ್ಳಿಗೆ ಹೋದ್ನಮ್ಮ, ಹುಬ್ಬಳ್ಳಿ ಪ್ರೋಗ್ರಾಮ್ ಮುಗಿಸಿ ರೂಮ್ಗೆ ಹೋದ್ವಾ.
ಹಾಂ ಹ್ಞೂ
ಅಲ್ಲಿರೋ ಎಲ್ಲ ಸ್ನೇಹಿತರುಗಳು, ಅಲ್ಲಿರೋ ಮಿನಿಸ್ಟರ್ಸ್, MLAಗಳು, ಕಾರ್ಪೊರೇಟರ್ಗಳು, ಪೊಲೀಸವರು ಎಲ್ಲ ಬಂದಿದ್ರ. 4:45 5 ಗಂಟೆವರೆಗೆ ಮಲಗಕ್ಕೆ ಬಿಟ್ಟಿಲ್ಲ. 5 ಗಂಟೆ ಮಲಗಿ 6:30 ಎದ್ದು ನನ್ನ ಫ್ಲೈಟ್ ಹಿಡಿದಿದ್ದೀನಿ.
ಹ್ಞೂ
ಇಲ್ಲಿಗೆ ಬರ್ತಿದ್ದಂಗೆ ನಿನ್ನೆ ಇಡೀ ಡಬ್ಬಿಂಗ್ ಮಾಡಿದ್ದೀನಿ, 4 ಮೀಟಿಂಗ್ ಮಾಡಿದ್ದೀನಿ. ಮಲಗಬೇಕಾದ್ರೆ ಮತ್ತೆ 3.5 ಗಂಟೆ. ಬೆಳಗ್ಗೆ 7 ಗಂಟೆಗೆ ಎದ್ದು ಕಂಪ್ಲೀಟ್ ಡಬ್ಬಿಂಗ್ ಅಂದರೆ ನಾನು ಬೇರೆ ಲ್ಯಾಂಗ್ವೇಜ್ ಹೇಳ್ತಾ ಇರೋದು, kannada ಅಲ್ಲ, ಬೇರೆ ಲ್ಯಾಂಗ್ವೇಜ್.
ಹ್ಞೂ ಹ್ಞೂ ಓಕೆ. ಹ್ಞೂ
ಆ ಡಬ್ಬಿಂಗ್ ಮುಗಿಸಿ ಬೆಸ್ಟು 3:30 ಮಲಗಿ 4 ಗಂಟೆ ಮಲಗಿದ್ದೀನಿ.
ಹ್ಞೂ
7 ಗಂಟೆಗೆ ಎದ್ದುಬಿಟ್ಟು ಫುಲ್ ಡಬ್ಬಿಂಗ್ ಮುಗಿಸಿ ಓಡಿ ಇಲ್ಲಿಗೆ ಬಂದಿದ್ದೀನಿ ನಾನು. ಈಗ ಕರೆಕ್ಟಾಗಿ ಓಕೆ ಸುಸ್ತಾಗ್ತದೆ, ಮಲ್ಕೊಂಡು ಆಮೇಲೆ ಎದ್ದು ಬರೋಣ ಅಂತ ನಿಮಗೆ ಕಾಯಿಸಿದ್ರೆ ಅಲ್ಲಿ ನಡೀತಾರೋ ಸೋಷಿಯಲ್ ವಾರ್ ಬಿಡಿ, ಇಲ್ಲಿ ನಡೆದಿರೋದು ಒಂದು ನಿಮಗೆ ಕಾಯಿಸಿ ನಿಮ್ಗೆ ಲೇಟ್ ಆಯಿತು ಅಂದ್ರೆ ಅಲ್ಲಿ ಇನ್ನೊಬ್ರು ಕಾಯ್ತಾರೋ ಅವ್ರಿಗೆ ಲೇಟಾಗಿ.
ಇಲ್ಲ ಸರ್.
ಸಿ ಸಮ್ಟೈಮ್ಸ್ ನಿಮಗೆ ಬೈತಾರದಲ್ಲ, ಏನಾಗುತ್ತೆ, ಸಮ್ಟೈಮ್ಸ್ ಹೇಳಿರೋ ಕಮಿಟ್ಮೆಂಟಿಗೆ ನಾವು ನಿಲ್ಲಬೇಕಾಗತ್ತೆ.
ಇಲ್ಲ ಸರ್.
ಆವಾಗ ಈ ಸ್ವಲ್ಪ ಸುಸ್ತು ಗಿಸ್ತು ಕಷ್ಟ ಆಗುತ್ತೆ, ಎಲ್ಲ ಬಿಟ್ಬಿಟ್ಟು ಅದನ್ನು ಪೂರೈಸಿದ್ರೆ ಸರಿ ಹೊರಟು.
ಎಸ್ ಸರ್, ಹದ್ದು ಹಾರ್ಕೊಂಡು ಬರೋದು ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಡು ಬರೋದು ಲೇಟ್ ಆಗ್ಬೋದು, ಆದರೆ ಮಾರ್ಕ್ ಇನ್ನೇನು ಬಂದೇ ಬಿಡ್ತು ಸರ್. ಫೈನಲಿ ನಮ್ಮ ಕಿಚ್ಚ ಸರ್ ಅಭಿಮಾನಿಗಳಿಗೆ ಎಲ್ಲರೂ ಥಿಯೇಟ್ರಿಗೆ ಬಂದು ಪ್ರೀತಿಯಿಂದ ಸಿನಿಮಾ ನೋಡಿ ಹೋಗಿ ಅಂತ ಯಾವ ರೀತಿಯ ಪ್ರೀತಿಯ ಕರೆಯಲ್ಲ ಕೊಟ್ಟಿದ್ದೀರಾ ನಮ್ಮ Zee Kannada News ಮೂಲಕ ಮತ್ತೊಂದು.
ಏನಿಲ್ಲ, ಆರಾಮಾಗಿ ಸಿನಿಮಾ ನೋಡಿ. ಪೈರಸಿಗಳು ಅಂತೆಲ್ಲ ಬಂದಾಗ ಅದ್ರ ಪರ ಯಾವುದೇ ಸಿನಿಮಾಗಲಿ ಹೋರಾಡಿ. ಈ ಪರಸ್ಪರ ಅಭಿಮಾನಿಗಳಲ್ಲಿ ವಾರ್ ಬೇಡ. I don't think I endorse that and we should let go. Cinema ಬಗ್ಗೆ ಯೋಚನೆ ಮಾಡೋಣ.
Yes sir, thank you so much sir. Busy ನಡುವೆಯೂ ಕೂಡ ನಮಗೆ ಫ್ರೀ ಮಾಡಿಕೊಂಡು ಇವತ್ತು ಇಂಟರ್ವ್ಯೂ ಕೊಟ್ಟು sir, thank you so much sir. Zee Kannada News ಕಡೆಯಿಂದಲೂ ಕೂಡ ಮಾರ್ಕ್ ಸಿನಿಮಾಗೆ all the best sir. Super duper hit ಆಗುತ್ತೆ ಸರ್, 100% ಹೋಪ್ ಇದೆ sir. Thank you so much sir.
Thank you so much. Thank you all.